ಕಾರಣ ಒಂದು ಕಡೆ ಸರ್ಕಾರ ಕೂಡ ಆಗುತ್ತೆ. ನೀವು ಇಲ್ಲಿ ಎಷ್ಟೊಂದು ಸರ್ಕಾರ ಆಸ್ಪತ್ರೆಗಳಿದೆ, ಪ್ರೈವೇಟ್ ಮೆಡಿಕಲ್ ಕಾಲೇಜುಗಳಿವೆ, ಅಂಥವೆಲ್ಲ ಬಳಕೆ ಮಾಡಿ ಜನರಿಗೆ ಸಸ್ತಾ ಟ್ರೀಟ್ಮೆಂಟ್ ಆಗೋಂಥ ಕೆಲಸ ತಾವು ಮಾಡ್ಬೇಕಂತ ನನ್ನ ಆಗ್ರಹ ಇದೆ.
ಸರ್, ಈಗ
ನಿಮ್ಮ ನಮ್ಮ ಸೋಷಿಯಲ್ ಮೀಡಿಯಾದಲ್ಲೇ ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ ಬಹಿರಂಗವಾಗಿ. ಏನು ಹೇಳಿದ್ದೀನಿ? ಯಾವುದೇ ರೀತಿಯಿಂದ ಕೂಡ ನೇಮಕಾತಿ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಕಿತ್ತೂರು ಕಲ್ಯಾಣ ಕರ್ನಾಟಕದಲ್ಲಿ ನೇಮಕಾತಿ ಮಾಡೋದಿಲ್ಲ ಸರ್ಕಾರ ಹೆಚ್ಚಿನ. ಅದೇ ನೋಡಿ ನೀವು ಬೆಂಗಳೂರು ಮೈಸೂರಲ್ಲಿ ನೋಡಿ, ಒಂದು ನೇಮಕಾತಿ ಕೂಡ ಪೆಂಡಿಂಗ್ ಇರೋದಿಲ್ಲ. ಇದ್ರ ಬಗ್ಗೆ ನಾನು ಹಲವಾರು ಸಲ ವಿಷಯವನ್ನು ಎತ್ತಿದ್ದೀನಿ. ಅದಕ್ಕೆ ನಾನು ಇವತ್ತು ಮತ್ತೆ ತಾವು ಕೇಳಿದ ಒಳ್ಳೆ ಪ್ರಶ್ನೆ ಇದೆ, ನಾನು ಉತ್ತರ ಹೇಳಲು ಬಯಸ್ತಾ ಇದ್ದೀನಿ. ಇಲ್ಲಿ ಅವರು ಕೇಳ್ತಾರೆ, ಬಿಟ್ಬಿಡ್ತಾರೆ. ಒಂದು ಕಿವಿ ಕೇಳೋದು, ಒಂದು ಕಿವಿ ಬಿಡೋದು. ನೇಮಕಾತಿ ಇಲ್ಲವೇ ಇಲ್ಲ. ಲ್ಯಾಂಡ್ ಆರ್ಮಿ ಕೆಲಸ ಕೊಡ್ತಾರೆ ಅಂತ ಯಾಕೆ ಕೇಳಿದೆ ನಾನು? ಮೂರು ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ ಲ್ಯಾಂಡ್ ಆರ್ಮಿಗೆ ಇವರು ಕೆಲಸ ಕೊಡ್ತಾರೆ, ನಲ್ವತ್ತು ಸಿಬ್ಬಂದಿಗಳಿಲ್ಲ ಅಲ್ಲಿ. ಇವತ್ತು ತಾವು ಮಾಧ್ಯಮದವ್ರವ್ರ ಆಫೀಸ್ ಹೋಗಿ ಕೇಳಿ ನೀವು, ಯಾವುದೇ ರೀತಿಯಿಂದ ಇಕ್ವಿಪ್ಮೆಂಟ್ಸ್ಗಳಿಲ್ಲ. ಮತ್ತಿದು ಏನು ಲೂಟಿ ಹೊಡ್ಲಾರ್ದೆ ಮತ್ತೆ ಏನು ಮಾಡ್ತಾರೆ? ಅವ್ರ ಹತ್ರ ಎಲಿಜಿಬಿಲಿಟಿಗೆ ಇಕ್ವಿಪ್ಮೆಂಟ್ಸ್ ಇಲ್ಲ. ಮತ್ತು ಅದೇ ಅವರು ಯಾರು ಹೇಳ್ತಾರೆ, ಎಮ್ ಎಲ್ ಎಗಳು ಯಾರು ಮಂತ್ರಿಗಳು, ಅವರು ಅವರು ಅವ್ರ ಕಾರ್ಯಕರ್ತರುಗಳ ಹತ್ರ ಅವ್ರಿಗೆ ಕೆಲಸ ಕೊಡೋದು, ಕಳಪೆ ಕಾಮಗಾರಿ ಆಗೋದು, ಬಿಲ್ ಎತ್ತೋದು. ಅದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕೂಡ ಮಾಡೋದಿಲ್ಲ. ನೇಮಕಾತಿ ಮಾಡಿದ್ರೆ ಇವತ್ತು ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಪಾಪ್ಯುಲೇಷನ್, ಜನಸಂಖ್ಯೆ ದಿನನಿತ್ಯವಾಗಿ ಏರ್ತಾ ಇದೆ.
ಸರ್, ಈ ನೇಮಕಾತಿ ಬಿಟ್ಬಿಟ್ಟು ಪ್ರೈವೇಟಲ್ಲಿ ಈಗ
ಸರ, ನಮ್ಮನ್ನು ನಾವು ಮೊದಲು ಪ್ರಶ್ನೆ ಮಾಡ್ಕೊಳ್ಳೋಂಥ ಕಲಿಬೇಕು. ನಾನು ಹೇಳ್ತಾ ಇರೋದು ಸರ್ಕಾರದಲ್ಲಿ ಇವತ್ತು ಯಾರು ಆಡಳಿತದಲ್ಲಿದ್ದಾರೆ ಅವರನ್ನು ಅವರು ಪ್ರಶ್ನೆ ಮಾಡ್ಕೋಬೇಕು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ನಮ್ಮ ತಮ್ಮದೇ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೀನಿ, ಈ ನಮ್ಮ ನಮ್ಮ ಮಕ್ಕಳು ನಾವೆಲ್ಲ ಜರ ಒಳ್ಳೆಯ ಸ್ಥಿತಿ, ನಾವು ದೊಡ್ಡ ದೊಡ್ಡ ಶಾಲೆಗಳಿಗೆ, ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿಗೆ ನಮ್ಮ ಮಕ್ಕಳಿಗೆ ಹಾಕ್ತೀವಿ. ಬಡವರ ಮಕ್ಕಳು ಎಲ್ಲಿ ಹೋಗ್ತಾರೆ? ಸರ್ಕಾರಿ ಶಾಲೆಗೆ. ಅಲ್ಲಿ ಬಾತ್ರೂಮ್ ಇರೋದಿಲ್ಲ, ಛತ್ ಲೀಕೇಜ್ ಆಗ್ತಾ ಇರುತ್ತೆ. ಇಂಥಲ್ಲಿ ಸಿಬ್ಬಂದಿ ಬಿಡ್ರಿ, ಇದ್ದಿದ್ದನ್ನು ಕರೆಕ್ಟಾಗಿ ಅವರು ಅದು ಮೇಂಟೈನು ಕೂಡ ಮಾಡೋದಿಲ್ಲ. ಯಾವುದೇ don't care. ತತ್ತಿಯಲ್ಲಿ ಕಮಿಷನ್, ಇವತ್ತು ಫುಡ್ ಸಪ್ಲೈ ಅವ್ರದ್ದು ಏನು ಬರುತ್ತೆ ಅದರಲ್ಲಿ ಕಮಿಷನ್, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಕರಪ್ಷನ್ ಆದರೆ
ಈಗ ಟೆಂಡರ್ ಬೇಸಿಸ್ ಮೇಲೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಎರಡೆರಡು ಮೂರ್ ಮೂರ್ ತಿಂಗಳಾದ್ರೂ ಪೇಮೆಂಟ್ ಇಲ್ಲ.
ಮೂರು ಮೂರು ತಿಂಗಳಲ್ಲಿ ಸರ್. ಇದೇ ಕೌಶಲ್ಯ ಅಭಿವೃದ್ಧಿ ಸಚಿವರು ಖಾತೆಯಲ್ಲಿ ನೋಡಿ, ಅಲ್ಲಿ ಕ್ಯೂನಿಕ್ಸ್ ಅಂತ ಒಂದು ಟೆಂಡರ್ ಕೊಟ್ಟಿದ್ದಾರೆ ಅವರಿಗೆ. ಇವತ್ತು ಎರಡು ವರ್ಷ ಆಗ್ತಾ ಬಂತು, ಸ್ಯಾಲ್ರಿ ಇಲ್ಲ ಅವ್ರಿಗೆ ಪಾಪ. ಎಲ್ಲಿ ಹೋಗ್ಬೇಕು? ಮತ್ತೆ ನಾವು ನುಡ್ದಂತೆ ನಡೆದಿದ್ದೀವಿ ಅಂತ ಶಾಸಕರು ಫಸ್ಟ್ ಕ್ಲಾಸ್ ಹೇಳ್ತಾರೆ ಮೈಕಲ್ಲಿ ಬಂದು ನಿಮ್ಮ ಮಾಧ್ಯಮ ಎದುರುಗಡೆ. ಅಂಕಿಅಂಶಗಳು ಕೊಡು ಅಂತ ಹೇಳಿ ಅವರಿಗೆ. ಶ್ವೇತಪತ್ರ ಹೊಡಿಸಿ ಅಂತೇಳಿ ನಮ್ಮ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಹೇಳಿಲ್ವಾ? ಹೊಡಿಸ್ಲಿ, ಏನು ಮಾಡಿದ್ದಾರೆ, ಎಷ್ಟು ನೀವು ಅನುದಾನವನ್ನು ಬಿಡುಗಡೆ ಮಾಡಿ ತಂದಿದ್ರಿ, ಸರ್ಕಾರದ ಅನುದಾನ ಎಲ್ಲೆಲ್ಲಿ ಮುಟ್ಟಿಸ್ತಾ ಇದ್ರಿ, ಸ್ಯಾಲ್ರಿ ಯಾವ ರೂಪದಲ್ಲಿ ಮಾಡ್ತಾ ಇದ್ರಿ, ಎಷ್ಟೆಷ್ಟು ತಿಂಗಳಿಗೆ ಸರಿಯಾದ ರೂಪದಲ್ಲಿ ಸ್ಯಾಲ್ರಿ ಮುಟ್ಟಿಸಿದ್ರಿ ಎಂಬುದು ಹೇಳಿ ಅವರು. ಅವ್ರ ಬಾಯಿಂದ ಬರಲಿ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅವರು ಪಾಪ.
ಸರ್, ಈಗ ಕಲಬುರಗಿ ನಗರದಲ್ಲಿ ರಸ್ತೆಗಳು ಐದು ಸರ್.
ಸರ್, ನಾನು ಹೇಳ್ತಾ ಇದ್ದೀನಲ್ರಿ, ನುಡ್ದಂತೆ ನಡೆದಿದ್ದೀವಿ ಅಂತೇಳಿ ಐದು ಗ್ಯಾರಂಟಿದು ಮಾತ್ರ ಅವ್ರು ಹೇಳ್ತಾರೆ. ಅದನ್ನು ಕೂಡ ಎಲ್ಲಿ ಕೂಡ ಈಗ ಮೊನ್ನೆ ತಾನೇ ಮೇಡಮ್ ಅವ್ರು ಹೇಳಿದ್ರು, ನಮ್ಮ ಲಕ್ಷ್ಮೀ ಬಾ ಗೃಹಲಕ್ಷ್ಮಿಯ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಅಂತ. ಬರೇ ಓರಲಿ ಪ್ರಾಕ್ಟಿಕಲಾಗಿ ಕೇಳಿ ನೋಡಿ, ಎಲ್ಲಿ ಕೂಡ ಹಣ ಇಲ್ಲಿವರೆಗೆ ಬಂದಿಲ್ಲ. ಪೇಪರಲ್ಲಿ ನಿಮ್ಮ ಮಾಧ್ಯಮದವ್ರ ಮುಂದೆ ನಾವು ನುಡ್ದಂತೆ ನಡೆದಿದ್ದೀವಿ. ಈಗ ನೀವೇ ಹೇಳ್ತಾ ಇದ್ರಿ, ರಸ್ತೆಗಳು ಹೋಗಿ ಅವ್ರು ಕ್ಯಾಮ್ರಾ ತೋರಿಸಿ, ಆದರೂ ಕೂಡ ಅದಕ್ಕೆ ಕೇರ್ ಇಲ್ಲ. ಯಾಕಂದರೆ ಇಲ್ಲಪ್ಪ ನಮ್ಮ ಹತ್ರ ಹಣ ಇಲ್ಲ. ಓಪನ್ ಆಗಿ ಹೇಳ್ತಾ ಇದ್ದಾರೆ ಅವ್ರ ಪಾರ್ಟಿದವ್ರು, ನಾವಲ್ಲ. ಇವತ್ತು ಅವರೇ ಪಾರ್ಟಿದವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕರಪ್ಷನ್ ಬಗ್ಗೆ ಅವರೇ ಮಾತಾಡ್ತಾರೆ ಶಾಸಕರುಗಳು, ಡೆವಲಪ್ಮೆಂಟ್ ಬಗ್ಗೆ ಅವರೇ ಮಾತಾಡ್ತಾರೆ. ಇವತ್ತು ಅವರವ್ರ ಶಾಸಕರುಗಳು ಮಾತಾಡುವಾಗ ಇವತ್ತು ವಿರೋಧ ಪಕ್ಷದಲ್ಲಿ ನಾವು ಮಾತಾಡಿದಂಥ ನಾವು ಲೆಟರ್ಗಳು ಕೊಟ್ಟರೆ ಡಸ್ಟ್ಬಿನ್ ಒಯ್ತಾರೆ, ಅದಕ್ಕೆ ರಿಪ್ಲೈನೂ ಕೂಡ ಕೊಡೋದಿಲ್ಲ. ರಾಜ್ಯಪಾಲರಿಗೆ ಲೆಟರ್ ಮುಟ್ಟಿಸಿ ಅಂತಂದ್ರೆ ಕೂಡ ಸರಿಯಾದ ಸಮಯದಲ್ಲಿ ರಾಜ್ಯಪಾಲರಿಗೆ ಲೆಟರ್ ಮುಟ್ಟಿಸೋದಿಲ್ಲ. ಇವತ್ತು ಇದೆಲ್ಲ ನೋಡಿದ್ರೆ ಇವತ್ತು ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರ ಎಲ್ಲ ರೀತಿಯಿಂದ ವಿಫಲರಾಗಿದ್ದಾರೆ. ಯಾವುದೇ ರೀತಿಯಿಂದ ಡೆವಲಪ್ಮೆಂಟ್ ಬಗ್ಗೆ ಅವ್ರ ಹತ್ರ ಮಾತಾಡೋಕ್ಕೆ ನೈತಿಕತೆ ಇಲ್ಲ. ಅದಕ್ಕೆ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಇನ್ನಾದರೂ ಕೂಡ ಸುಧಾರಣೆ ಮಾಡ್ಕೊಂಡು ಅವ್ರೇನಾದರೂ ಇಂಥವೆಲ್ಲ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸು, ರೋಡು, ಇವತ್ತು ಆಸ್ಪತ್ರೆ, ಇವತ್ತು ನೇಮಕಾತಿ, ಇವತ್ತು ಶಿಕ್ಷಣ, ಇವೆಲ್ಲ ಮೂಲಭೂತ ಸೌಲಭ್ಯಗಳು ಇವತ್ತು ಏನು ನಮ್ಮ ಜನತೆಗೆ ಬೇಕಾಗಿದೆ, ಅವು ಕೆಲಸಗಳನ್ನು ನಿಷ್ಪಾಕವಾಗಿ ಕೆಲಸ ಮಾಡಿದ್ರೆ ಮಾತ್ರ ಈ ಸರ್ಕಾರಕ್ಕೆ ಏನಾದರೂ ಘನತೆ ಗೌರವ ಸ್ವಲ್ಪ ಉಳಿಯುತ್ತೆ. ಈಗಾಗಲೇ ಕಳ್ಕೊಂಡ್ಬಿಟ್ಟಿದೆ. ಅದಕ್ಕೆ ಅವರು ಚುನಾವಣೆಯೂ ಕೂಡ ಮಾಡ್ತಾ ಇಲ್ಲ. ನಾವು ನೋಡ್ತಾ ಇದ್ರಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಯಾಕೆ ಮಾಡ್ತಾ ಇಲ್ಲ ಅಂದರೆ ಹಿಂದೆ ಬಿ ಜೆ ಪಿ ಮಾಡಿಲ್ಲ, ಅದಕ್ಕೆ ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅರೆ ಬಿ ಜೆ ಪಿ ಮಾಡಿಲ್ಲ ಅಂತ ಅವ್ರು ಮೂಲೆ ಕುಡ್ಸ್ಯಾರಪ್ಪ, ನಿಮಗೆ ಗೆದ್ಸಿದ್ದಾರೆ ಜನ, ನೀವು ಗೆದ್ದಂಥವ್ರು. ನೀವು ಇವತ್ತು ಚುನಾವಣೆ ಮಾಡಲ್ಲ ಅಂತಂದಮೇಲೆ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋಂಥ ನೈತಿಕತೆ ನಿಮಗಿದೇನಾ? ಕೋರ್ಟ್ ನಿಮಗೆ ಪೆನಾಲ್ಟಿ ಹಾಕಿದೆ, ಛೀಮಾರಿ ಹಾಕಿದೆ, ಆದರೂ ಕೂಡ ತಮ್ಮಲ್ಲಿ ನೈತಿಕತೆಯನ್ನು ಇಲ್ಲ. ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ನೀವು ಯಾಕೆ ಇವತ್ತು ಮುಂದಾಗ್ತಾ ಇಲ್ಲ, ಯಾಕೆ ಮಾಡೋಕೆ ಕೊಡ್ತಾ ಇಲ್ಲ ಹೇಳಿ ಉತ್ತರ ಕೊಡಲಿ, ಅವರೇ ಕೊಡಲಿ, ಅವ್ರ ಪಕ್ಷದವರು ಎಲ್ಲ ಕೊಡಲಿ. ಯಾಕಂದ್ರೆ ನೋಡ್ರಿ, ಒಂದು ಸಲ ಸಂವಿಧಾನದ ಅಡಿಯಲ್ಲಿ ಇವೆಲ್ಲ ಚುನಾವಣೆಗಳು ಆದಾಗ ಮಾತ್ರ ಎಲ್ಲ ಅಧಿಕಾರಿಗಳಿಗೆ ಹೆದರಿಕೆ ಇರುತ್ತೆ. ಇಲ್ಲಾಂದರೆ ಇಲ್ಲಿ ಏನಾದರೂ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇ ಒಂದು ಪ್ರಾಬ್ಲಮ್ ಆದರೆ ಏನು ಬೆಂಗಳೂರು ಹೋಗ್ಲಿಕ್ಕಾಗತ್ತಾ? ವಿಧಾನಸಭಾ ಹೋಗಿ ಕಿಶಂದ್ರೆ ಎಲ್ಲರೂ ಚರ್ಚೆ ಮಾಡೋಕ್ಕಾಗತ್ತಾ? ಅಲ್ಲಿ ಹೋಗಿ ಏನಾದರೂ ಧ್ವನಿ ಎತ್ತಕ್ಕಾಗತ್ತಾ? ಅದಕ್ಕೆ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು ಇವೆಲ್ಲ ಚುನಾವಣೆಗಳನ್ನು ಮಾಡಿದ್ರೆ ಅಧಿಕಾರಿಗಳಿಗೆ ಕೇಳೋರು ಹೇಳೋರು ಒಂದು ಅವ್ರದ್ದು ಅವ್ರದ್ದೇ ಆದಂಥ ಬಜೆಟು, ಇತಿಮಿತಿ ಎಲ್ಲ ಇರ್ತದೆ. ಇವತ್ತು ಐದಾರು ವರ್ಷ ಆದರೂ ಕೂಡ ಚುನಾವಣೆ ಆಗ್ತಾ ಇಲ್ಲ. ಸರ್ಕಾರ ಇವತ್ತು ಪೆನಾಲ್ಟಿ ಹಾಕಿದೆ, ಚೀ ಚೀಮಾರಿ ಹಾಕಿದೆ ಅಂದರೂ ಕೂಡ ಇಲ್ಲಾಂದ್ರೆ ಎಷ್ಟರ ಮಟ್ಟಿಗೆ ನಿರ್ಲಜ್ಜತದಿಂದ ಈ ಸರ್ಕಾರ ನಡೆಸ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂತ ತಾವು ಅರ್ಥ ಮಾಡ್ಕೊಂಡು.
Ketaki developers, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ ಎಂಬತ್ತು ಪ್ರತಿಶತ ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. S L Enclave N A town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಹತ್ತು ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ನಾಲ್ಕು ಎಂಟು ಒಂದು ಎಂಟು ನಾಲ್ಕು, nine four eight zero one four eight one eight four.